ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಹೆಬ್ಬಳಲು ಗ್ರಾಮದ ಮುಳಕಟ್ಟಮ್ಮನ ಪಾಳ್ಯದ ಶ್ರೀ ಆದಿಶಕ್ತಿ ಮುಳಕಟ್ಟಮ್ಮ ದೇವಿ ಜಾತ್ರಾ ಮಹೋತ್ಸವದ ವೇದಿಕೆ ಕಾರ್ಯಕ್ರಮದಲ್ಲಿ ಗೃಹ ಸಚಿವ G.ಪರಮೇಶ್ವರ್ ರವರು ಶಾಸಕ H.C. ಬಾಲಕೃಷ್ಣರವರನ್ನು ಭವಿಷ್ಯದ ನಾಯಕ ಎಂದು ಅಭಿನಂದಿಸಿದರು ಹಾಗೂ BV Jayaram ರವರನ್ನು ನನ್ನ ಸಹೋದರನಂತೆ ಎಂದು ಸಂಬೋಧಿಸಿ ಮುಳಕಟ್ಟಮ್ಮ ದೇವಿ ದೇವಾಲಯಕ್ಕೆ ಅವರು ಮಾಡಿರುವ ಸೇವಾ ಕಾರ್ಯವನ್ನು ಶ್ಲಾಘಿಸಿದರು.
ತಾಯಿ ಮುಲ್ಕಟ್ಟೆ ಮನೆಗೆ ನನ್ನ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜೊತೆಯಲ್ಲಿ ಸುಮಾರು 3 ಗಂಟೆಯಿಂದ 3 ಗಂಟೆಗಳ ಕಾಲ ಆ ತಾಯಿಯ ಸನ್ನಿಧಿಯಲ್ಲಿ ಕಳೆದಿರ್ತಕ್ಕಂಥ ತಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಜನಪ್ರಿಯ ಶಾಸಕರು, ಭವಿಷ್ಯದ ನಾಯಕರು. ಯಾಕೆಂದ್ರೆ ನಾನು ಹಿಂಗೆ ಕಾರ್ಯಕ್ರಮದಲ್ಲಿ ತುಮಕೂರಿನ ಸಿದ್ಧಗಂಗಾ ಕ್ಷೇತ್ರದಲ್ಲಿ ವಿಜಯೇಂದ್ರಗೆ ಹಿಂಗೆ ಹೇಳ್ಬಿಟ್ಟೆ, ಭವಿಷ್ಯದ ನಾಯಕ ಅಂತ. ಈಗ ನೋಡಿದ್ರೆ BJP ಅಧ್ಯಕ್ಷರಾಗಿ ಕೂತ್ಬಿಟ್ಟಿದ್ದಾರೆ. ಹಾಗಾಗಿ ಬಾಲಣ್ಣ ಭವಿಷ್ಯದ ನಾಯಕ ಅಂತ ತಾಯಿ ಹೇಳ್ಸಿದ್ದಾಳೆ, ನಾನು ಹೇಳಿದ್ದಲ್ಲ. ಆದ್ರಿಂದ ತಮಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಹೇಳಿ ಹಾರೈಸ್ತೇನೆ. ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಇಷ್ಟೊಂದು ಅದ್ಧೂರಿಯಾಗಿ ಈ ಅಭಿವೃದ್ಧಿಯನ್ನ ಕಳೆದ ಬಹುಶಃ ಒಂದು ವರ್ಷದಿಂದ ಇಲ್ಲಿ ರಸ್ತೆ ಆಗಬೇಕು, ಇಲ್ಲಿ CC road ಆಗಬೇಕು, ಇಲ್ಲಿ ಲೈಟ್ ಆಗಬೇಕು, ಆಮೇಲೆ ದೀಪದ ಕಂಬ ಆಗಬೇಕು, ಆಮೇಲೆ ಉಯ್ಯಾಲೆ, ಹೊಸದಾಗಿ ಉಯ್ಯಾಲೆ ಆಗಬೇಕು ಅಂತೇಳಿ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥ ಸಹೋದರ ಜೈರಾಮ್ ಅವರೇ, ಅವರ ಟೀಮ್ ಭಾಳ ದೊಡ್ಡದಾಗಿದೆ. ಆ ಟೀಮು ಕೂಡ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ನೀರಾವರಿ ಕೇಳಿದ್ರಿ ನೀವು, ಹೇಮಾವತಿ ನೀರನ್ನ ತರಬೇಕು ಈ ಭಾಗಕ್ಕೆ ಅಂತೇಳಿ ತಾವೆಲ್ಲ ಕೇಳಿದಿರಿ. ಸರ್ಕಾರ ಅದನ್ನ ಪರಿಗಣಿಸ್ಬೋದು ಅಂಥೇಳಿ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದ್ರೆ ನೀರು ಎಲ್ಲವನ್ನೂ ಮೀರುತ್ತೆ. ಜಾತಿ, ಧರ್ಮ ಮತ್ತು ವಿಭಾಗಗಳು, ತಾಲೂಕುಗಳು ಇವೆಲ್ಲವನ್ನು ಮೀರಿ ನಿಂತಿರ್ತಕ್ಕಂಥದ್ದು ನೀರು. ನೀರು ಎಲ್ರಿಗೂ ಬೇಕು ಅಲ್ವಾ? ಅದಕ್ಕಾಗಿ ನಾವ್ಯಾರೂ ಕಿತ್ತಾಡೋದು ಬೇಡ. ಯಾವ್ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅದನ್ನು ಸರ್ಕಾರ ಖಂಡಿತವಾಗಿ ರೂಪಿಸುತ್ತೆ ಅಂತ ಅಷ್ಟೇ ಹೇಳ್ತೀನಿ, ಬೇರೆ ಹೇಳಕ್ ಹೋಗೋದಿಲ್ಲ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.